ಯಾರು ಆಫರ್ ಕೊಟ್ಟು ಕೆಲಸ ಮಾಡ್ತಾರೋ 3 ತಿಂಗಳಿಗೆ 6 ತಿಂಗಳಿಗೆಲ್ಲ ಫೆನ್ಸಿಂಗ್ ಬಿದ್ದೋಗ್ಬಿಡುತ್ತೆ. ಯಾರು ನಿಯತ್ತ ಕೆಲಸ ಮಾಡ್ತಾರೋ 10-15 ವರ್ಷ ಬಾಳಿಕೆ ಬಂದೇ ಬರುತ್ತೆ ಸರ್. ಸರ್ ಎಲ್ರಿಗೂ ನಮಸ್ಕಾರ, ನಮ್ಮ ಹೆಸರು ರವಿಕುಮಾರ್ ಅಂತ. ನಾವು ಸುಮಾರು ಹಲವಾರು ವರ್ಷಗಳಿಂದ ಫೆನ್ಸಿಂಗ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಸರ್. ಬನ್ನಿ, ಇವತ್ತಿಗೆ 8 ವರ್ಷ ಆಗಿದೆ ಈ ಫೆನ್ಸಿಂಗ್ ಆಗಿ. ಇನ್ನು ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಸರ್. ಸರ್ ನೋಡಿ, ಇದು ಕೆಲಸ ಆಗಿ 8 ವರ್ಷ ಆಗಿದೆ. 8 ವರ್ಷದಲ್ಲಿ ಒಂದು ಸ್ವಲ್ಪ ಕಂಬನೂ ಕೂಡ ಬೆಂಡಾಗಿಲ್ಲ, ಈ ತಂತಿ ಕೂಡ ರೆಸ್ಟ್ ಹಿಡ್ದಿಲ್ಲ, ಆ ಥರ ವರ್ಕ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕು ಸರ್? 7 ಅಡಿ ಕಲ್ ಬೇಕಾ, 8 ಅಡಿ ಕಲ್ ಬೇಕಾ, 9 ಅಡಿ ಕಲ್ ಬೇಕಾ, ಪ್ರತಿಯೊಂದು ಹಾಕ್ಕೊಡ್ತೀನಿ ಸರ್. ಬಾರ್ಬೆಡ್ ಬೇರ್ ಬೇಕಾ, ಡೈಮಂಡ್ ಮೆಶ್ ಬೇಕಾ, ನಮ್ಮ ಹತ್ರ ಪ್ರತಿಯೊಂದು ಕೂಡ ಸಿಗುತ್ತೆ. 10 ವರ್ಷ ವ್ಯಾರಂಟಿ ಕೂಡ ಸಿಗುತ್ತೆ, ವಿಸಿಟಿಂಗ್ ಕಾರ್ಡ್ ಸಿಗುತ್ತೆ. ಪ್ಲಸ್ ಆಮೇಲೆ ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನಾನು 10 ವರ್ಷ ಒಳಗಡೆ ಕೆಲಸ ಮಾಡ್ಕೊಡ್ತೀನಿ ಸರ್. ನೋಡಿ, ಇದೆಲ್ಲ 8 ಅಡಿ ಕಂಬ. 8 ಅಡಿ ಕಂಬದಲ್ಲಿ 2 ಅಡಿ ಡೀಪ್ ಹೋಗಿದೆ, ಇನ್ನು 6 ಅಡಿ ಮೇಲ್ಗೆ ಬಂದಿದೆ. ನೋಡಿ, ಮೇಲ್ಗಡೆಯಿಂದ ಒಂದು ಸ್ವಲ್ಪನೂ ಕೂಡ ಬೆಂಡಾಗಲ್ಲ ಸರ್. ಕೆಳಗಡೆ ನೋಡಿ, ಒಂದು ಸ್ವಲ್ಪನೂ ಕೂಡ ಗ್ಯಾಪ್ ಇಲ್ಲ. ಈ ಥರ ವರ್ಕ್ ಮಾಡಿದ್ದೀನಿ ಸರ್. ನಮ್ಮ ವರ್ಕಲ್ಲಿ ಇದುವರೆಗೂ ಒಂದೇ ಒಂದು ಸ್ವಲ್ಪ ರಿಜೆಕ್ಟ್ ಆಗಿಲ್ಲ, ಫಾಲ್ಟ್ ಬಂದಿಲ್ಲ, ಅದೇ ಥರ ವರ್ಕ್ ಮಾಡ್ಕೊಟ್ಟಿದ್ದೀನಿ ಸರ್. ಯಾರೋ ಕೆಲವು ಜನ ಹೇಳ್ತಾರೆ 750 ಮಾಡ್ತೀನಿ, 800 ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಅದ್ಯಾವುದು ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ಅವರು. ಸರ್ ಕಂಬದಲ್ಲಿ ನೋಡಿ, ಎಲ್ಲ ಹಸಿ ಕಂಬ ಇದೆ ನಮ್ಮ ಹತ್ರ, ಸುಟ್ಕಲ್ ಯಾವುದು ಕೂಡ ಇಲ್ಲ. ಸುಟ್ಕಲ್ ಏನು ಹಾಕ್ಸ್ಬಾರ್ದು ಅಂದರೆ ಸುಮ್ಮನೆ ಕೆಲಸ ಮಾಡ್ತಿದ್ದಂಗೆ ಒಂದು ಸ್ವಲ್ಪ ಕಟ್ಟಾಗೋದು, ಫಾಲ್ಟ್ ಬರೋದು, ಇದೆಲ್ಲ ಇದ್ದಿರುತ್ತೆ. ಯಾಕೆಂದರೆ ಫಸ್ಟೇ ಏಟ್ ತಿಂದಿರುತ್ತೆ ಸುಟ್ಕಲ್ಲು, ಅದರಿಂದ ಹಸಿ ಕಂಬ ಹಾಕ್ಸ್ಕೊಂಡ್ರೆ ಬೆಸ್ಟು. ನೋಡಿ, ಕಂಬದಲ್ಲಾಗಲಿ ಒಂದು ತಂತಿಲಾಗಲಿ ಏನೂ ಸ್ವಲ್ಪ ಫಾಲ್ಟ್ ಇಲ್ಲ ಸರ್. ಗ್ಯಾಪು ಬಂದು 6 ಅಡಿಯಿಂದ 6 ಅಡಿ ಗ್ಯಾಪ್ ಕೊಡಲೇಬೇಕು ಸರ್. 6 ಅಡಿಯಿಂದ 6 ಅಡಿ ಯಾವತ್ತಿಗೆ ನಾವು ಗ್ಯಾಪ್ ಕೊಡ್ತೀವೋ ಅಷ್ಟೇ ಮುಖ್ಯವಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾವಾಗ ನಾವು 7 ಅಡಿ, 8 ಅಡಿ, 9 ಅಡಿ ಹಿಂಗೆ ಗ್ಯಾಪ್ ಕೊಡ್ತೀವೋ ಅವಾಗ ಯಾವುದೇ ಕಾರಣಕ್ಕೂ ಫೆನ್ಸಿಂಗ್ ಉಳಿಯಲ್ಲ ಸರ್. 6 ತಿಂಗಳು ಬರೋದು ಕಷ್ಟ ಆಗುತ್ತೆ ಅವಾಗ ಟೈಮಲ್ಲಿ ಸರ್. ಮೆಶ್ಶು ನೋಡಿ, ನಿಮಗೆ 6 ಅಡಿ ಮೆಶ್ ಬೇಕಾ, 5 ಅಡಿ ಮೆಶ್ ಬೇಕಾ, 4 ಅಡಿ ಮೆಶ್ ಬೇಕಾ, 8 ಅಡಿ ಮೆಶ್ ಬೇಕಾ, ಯಾವುದೇ ಮೆಟೀರಿಯಲ್ ಕೂಡ ನಾನು ಕೊಡ್ತೀನಿ ಸರ್, ತೊಂದರೆ ಇಲ್ಲ. ಏಕೆಂದರೆ ನಾವು ಫೆನ್ಸಿಂಗ್ ಮಾಡೋದ್ರಿಂದ ಎಲ್ಲ ಪ್ರತಿಯೊಂದು ಮೆಟೀರಿಯಲ್ ಕೂಡ ನಮ್ಗೆ ಸಪ್ಲೈ ಆಗುತ್ತೆ ಸರ್. ನೋಡಿ, ಕೆಲವು ಜನ ಕೆಲಸದ ಬಗ್ಗೆ ಗೊತ್ತಿಲ್ಲದವ್ರು ಕೂಡ ನಾವು 750 ಮಾಡ್ತೀವಿ, 800 ಮಾಡ್ತೀವಿ ಅಂತ ಹೇಳ್ತಾರೆ. ಒಬ್ರಿಗೂ ಕೂಡ ಕೆಲಸ ಗೊತ್ತಿಲ್ಲದವ್ರು ಕೂಡ ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಒಳ್ಳೆಯವ್ರಿಗೂ ಕೂಡ ಹೆಸರಿರಲ್ಲ ಆ ಟೈಮಲ್ಲಿ. ನೋಡಿ, ನಿಮಗೆ ಒಂದು ಬ್ರೋಕರ್ ಆಗಲಿ, ಒಂದು ಡೀಲರ್ ಆಗಲಿ ಯಾವುದು ಕೂಡ ಇರಲ್ಲ. ನಾವು ಡೈರೆಕ್ಟು ಫ್ಯಾಕ್ಟ್ರಿ ಕಡೆಯಿಂದಲೇ ವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್ ನಮ್ಮ ಹತ್ರ 60ರಿಂದ 70 ಜನ ಹುಡುಗರಿದ್ದಾರೆ. ಇವಾಗ ಕೂಡ ಮಂಗಳೂರು ಕೆಲಸ ನಡೀತಿದೆ. ಒಂದು ಯಾವತ್ತೂ ಕೂಡ ಒಂದು ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅಂತ ನಾವು ಹೇಳೋರಲ್ಲ. ನಮಗೆ ಕೆಲಸ ಸಿಕ್ಕಿದ ತಕ್ಷಣವೇ ಪಟ ಪಟ ಅಂತ ಮಾಡ್ತದೆ ಸರ್. 1 ಎಕರೆ ಇಲ್ಲಾಂದರೆ ಒಂದೇ ದಿವಸ ಮುಗಿಸ್ಕೊಡ್ತೀನಿ ಸರ್. ಈ ಒಂದು 7-8 ಎಕರೆ ಆಯಿತಾ, ಒಂದು 4-5 ದಿವಸ ಟೈಮ್ ತೊಗೋತೀವಿ. ಯಾವುದೇ ಥರ ವರ್ಕ್ ಇದ್ರೂ ಪರವಾಗಿಲ್ಲ ಸರ್, ಹಳ್ಳ ಇರಲಿ, ದಿಂಡೆ ಇರಲಿ, ಫ್ಲ್ಯಾಟ್ ಇರಲಿ, ಯಾವ ಥರ ಇದ್ದರೂ ಪರವಾಗಿಲ್ಲ ಸರ್, ವರ್ಕ್ ಮಾಡ್ಕೊಡ್ತೀನಿ ಸರ್ ಎಲ್ಲೇ ಬಂದು. ಸರ್ ಫಸ್ಟೆಲ್ಲ ನಾವು ಸೌತ್ ಕರ್ನಾಟಕ ಮಾಡ್ತಿದ್ದೋ, ಈ ಸತಿ ನಾವು ಎಲ್ಲ ಆಲ್ ಓವರ್ ಕರ್ನಾಟಕ ಮಾಡ್ತಿದ್ದೀವಿ. ಎಲ್ಲೇ ಕೆಲಸ ಆದರೂ ಪರವಾಗಿಲ್ಲ ಸರ್, ನಾನು ಬಂದು ಮಾಡ್ಕೊಡ್ತೀನಿ ಸರ್. ಸರ್ ನೋಡಿ, ಅವಾಗಲೇ ನಿಮ್ಗೆ ಹೇಳ್ದೋ ವಾಲ್ ಕಾಂಪೌಂಡ್ ಕೂಡ ಮಾಡ್ತಿದ್ದೀವಂತ. ಬನ್ನಿ ಸರ್, ವಾಲ್ ಕಾಂಪೌಂಡ್ ಕೂಡ ತೋರಿಸ್ಕೊಡ್ತೀವಿ ಸರ್. ನೋಡಿ, ಇದೇ ನಾವು ಹಾಕಿರೋದು ಪ್ರೀಕಾಸ್ಟ್ ವಾಲ್ ಕಾಂಪೌಂಡು. ನೋಡಿ ಯಾವ ಥರ ಥಿಕ್ನೆಸ್ ಇದೆ ಅಂತ. ಡಿಸೈನ್ ನೋಡಿ, ಫಿಲ್ಲರ್ ನೋಡಿ ಯಾವ ಥರ ಇದೆ. ಡಿಸೈನು ನಿಮ್ಗೆ ಯಾವುದೇ ಥರ ಡಿಸೈನ್ ಬೇಕು ಅಂದ್ರೂ ಕೂಡ ಆಗು ಸಿಗುತ್ತೆ ನಿಮಗೆ. ಥಿಕ್ನೆಸ್ ಬಂದು ನಿಮಗೆ 1.5 ಇಂಚು ಥಿಕ್ನೆಸ್ ಬಂದೇ ಬರುತ್ತೆ. ಒಳಗಡೆ ಎಲ್ಲ GI wire use ಮಾಡಿದ್ದೀವಿ. ಇದಕ್ಕೆಲ್ಲ ಒಳ್ಳೊಳ್ಳೆ ರಾಡ್ಗಳು ಯೂಸ್ ಮಾಡಿದ್ದೀವಿ. ನಿಮಗೆ ಒಳ್ಳೆ ಥಿಕ್ನೆಸ್ ಆಗಿ ಬರುತ್ತೆ. ನಿಮ್ಗೆ ಎಷ್ಟೇ ವರ್ಷ ಬಂದರೂ ಕೂಡ ಬಾಗೋದಿಲ್ಲ, ಕ್ವಾಲಿಟಿ ಕೆಡೋದಿಲ್ಲ ಸರ್. ಫೆನ್ಸಿಂಗ್ ಆಗಲಿ, ಪ್ರೀಕಾಸ್ಟ್ ವಾಲ್ ಕಾಂಪೌಂಡ್ ಆಗಲಿ ತುಂಬ ಒಳ್ಳೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತೀವಿ. ಯಾವುದೇ ಥರ ಡೌಟ್ ಇದ್ದರೂ ಕೂಡ ನಮ್ಗೆ ಕರೆ ಮಾಡಿ ತಿಳಿಸ್ಕೊಳ್ಳಿ ಸರ್. ಸರ್ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಡಯಲ್ ಮಾಡಿ. ನೀವೇನಾದರೂ ನಮ್ಮನ್ನ ಡೈರೆಕ್ಟಾಗಿ ಮೀಟ್ ಮಾಡಬೇಕು ಅಂದರೆ ರಾಮನಗರ ಬನ್ನಿ, ಇಲ್ಲ ಮದ್ದೂರು ಬನ್ನಿ, ಇಲ್ಲ ಮಂಡ್ಯ ಬನ್ನಿ, ಎಲ್ಲಿ ಬೇಕಾದ್ರೂ ಸಿಗ್ತೀನಿ ಸರ್ ನಾನು.